ಓಂ ಶಾಂತಿ. ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಯೋಗ ಅಗ್ನಿಯ ಸಮಾನ ಆಗಿದೆ. ಇದರಲ್ಲಿ ನಿಮ್ಮ ಪಾಪ ಸುಟ್ಟು ಹೋಗುತ್ತದೆ, ಆತ್ಮ ಸತೋಪ್ರಧಾನವಾಗುತ್ತದೆ. ಆದ್ದರಿಂದ ಒಬ್ಬ ತಂದೆಯ ನೆನಪಿನಲ್ಲಿ ಅಂದರೆ ಯೋಗದಲ್ಲಿರಿ. ಪ್ರಶ್ನೆ: ಪುಣ್ಯಾತ್ಮರಾಗುವಂತಹ ಮಕ್ಕಳು ಯಾವ ಮಾತನ್ನು ಬಹಳ ಬಹಳ ಗಮನದಲ್ಲಿಟ್ಟುಕೊಳ್ಳಬೇಕು? ಉತ್ತರ: ಹಣವನ್ನು ಹೇಗೆ ಕೊಡುವುದು ಈ ವಿಚಾರದ ಮೇಲೆ ಪೂರ್ಣ ಗಮನವನ್ನಿಟ್ಟುಕೊಳ್ಳಬೇಕು. ಒಂದು ವೇಳೆ ಯಾರಿಗಾದರೂ ಹಣ ಕೊಟ್ಟರೆ ಹಾಗೂ ಅವರು ಹೋಗಿ ಸಾರಾಯಿ ಇತ್ಯಾದಿಯನ್ನು ಕುಡಿದರು, ಕೆಟ್ಟ ಕರ್ಮ ಮಾಡಿದರು, ಆಗ ಅವರ ಪಾಪ ನಿಮ್ಮ ಮೇಲೆ ಬರುತ್ತದೆ. ನೀವು ಪಾಪಾತ್ಮಗಳೊಂದಿಗೆ ಈಗ ಕೊಡುವುದು ತೆಗೆದುಕೊಳ್ಳುವುದನ್ನು ಮಾಡಬಾರದು. ಇಲ್ಲಂತೂ ನೀವು ಪುಣ್ಯಾತ್ಮರಾಗಬೇಕು. ಹಾಡು: ಅವರು ನಮ್ಮಿಂದ ಅಗಲುವುದಕ್ಕೆ ಸಾಧ್ಯವಿಲ್ಲ. ಓಂ ಶಾಂತಿ. ಇದಕ್ಕೆ ನೆನಪಿನ ಅಗ್ನಿ ಎನ್ನುತ್ತಾರೆ. ಯೋಗ ಅಗ್ನಿ ಅಂದರೆ ನೆನಪಿನ ಅಗ್ನಿ. ಬೆಂಕಿ ಎಂಬ ಶಬ್ದವನ್ನು ಏಕೆ ಹೇಳುತ್ತಾರೆ? ಏಕೆಂದರೆ ಇದರಲ್ಲಿ ಪಾಪ ಸುಟ್ಟು ಹೋಗುತ್ತದೆ. ಇದನ್ನು ಕೇವಲ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ, ನಾವು ಹೇಗೆ ತಮೋಪ್ರಧಾನದಿಂದ ಸತೋಪ್ರಧಾನರಾಗುತ್ತೇವೆ ಎಂದು. ಸತೋಪ್ರಧಾನದ ಅರ್ಥವೇ ಪುಣ್ಯಾತ್ಮ ಹಾಗೂ ತಮೋಪ್ರಧಾನದ ಅರ್ಥವೇ ಪಾಪಾತ್ಮ ಎಂದಾಗಿದೆ. ಇವರು ಬಹಳ ಪುಣ್ಯಾತ್ಮರಾಗಿದ್ದಾರೆ, ಇವರು ಪಾಪಾತ್ಮ ಆಗಿದ್ದಾರೆ ಎಂದು ಹೇಳಲಾಗುತ್ತದೆ. ಇದರಿಂದ ಆತ್ಮನೇ ಸತೋಪ್ರಧಾನವಾಗುತ್ತದೆ. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ತಮೋಪ್ರಧಾನ ಆಗುತ್ತದೆ ಎಂದು ಸಾಬೀತಾಗುತ್ತದೆ. ಆದ್ದರಿಂದ ಪಾಪಾತ್ಮ ಎನ್ನುತ್ತಾರೆ. ಬಂದು ಪಾವನ ಆತ್ಮನನ್ನಾಗಿ ಮಾಡಿರಿ ಎಂದು ಪತೀತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ. ಪತೀತ ಆತ್ಮನನ್ನಾಗಿ ಯಾರು ಮಾಡಿದರು? ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಯಾವಾಗ ಪಾವನ ಆತ್ಮ ಇದ್ದರೂ ಆಗ ಇದಕ್ಕೆ ರಾಮರಾಜ್ಯ ಎನ್ನಲಾಗುತ್ತಿತ್ತು. ಈಗ ಪತಿತ ಆತ್ಮಗಳಾಗಿದ್ದಾರೆ. ಆದ್ದರಿಂದ ಇದಕ್ಕೆ ರಾವಣ ರಾಜ್ಯ ಎಂದು ಕರೆಯುತ್ತಾರೆ. ಭಾರತವೇ ಪಾವನ, ಭಾರತವೇ ಪತಿತ ಆಗುತ್ತದೆ. ತಂದೆನೇ ಬಂದು ಭಾರತವನ್ನು ಪಾವನ ಮಾಡುತ್ತಾರೆ. ಉಳಿದೆಲ್ಲ ಆತ್ಮಗಳು ಪಾವನ ಆಗಿ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಈಗ ದುಃಖಧಾಮ ಆಗಿದೆ. ಇಷ್ಟು ಸಹಜ ವಿಚಾರ ಸಹ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಅಂತರಾಳದಿಂದ ತಿಳಿದುಕೊಂಡಾಗ ಸತ್ಯ ಬ್ರಾಹ್ಮಣರಾದರು. ಬ್ರಾಹ್ಮಣರಾಗದ ಹೊರತು ತಂದೆಯಿಂದ ಆಸ್ತಿ ಸಿಗಲು ಸಾಧ್ಯವಿಲ್ಲ.
ಈಗ ಇದು ಸಂಗಮಯುಗದ ಯಜ್ಞ ಆಗಿದೆ. ಯಜ್ಞಕ್ಕಾಗಿ ಅಂತೂ ಖಂಡಿತ ಬ್ರಾಹ್ಮಣರು ಬೇಕು. ಈಗ ನೀವು ಬ್ರಾಹ್ಮಣರಾಗಿದ್ದೀರಿ. ಇದು ಮೃತ್ಯುಲೋಕದ ಅಂತಿಮ ಯಜ್ಞ ಆಗಿದೆ ಎಂದು ತಿಳಿದುಕೊಂಡಿದ್ದೀರಿ. ಮೃತ್ಯುಲೋಕದಲ್ಲಿಯೇ ಈ ಯಜ್ಞ ನಡೆಯುತ್ತದೆ. ಅಮರಲೋಕದಲ್ಲಿ ಯಜ್ಞ ನಡೆಯುವುದಿಲ್ಲ. ಭಕ್ತರುಗಳ ಬುದ್ಧಿಯಲ್ಲಿ ಈ ವಿಚಾರಗಳು ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಭಕ್ತಿ ಸಂಪೂರ್ಣ ಬೇರೆ ಆಗಿದೆ, ಜ್ಞಾನ ಬೇರೆ ಆಗಿದೆ. ಮನುಷ್ಯ ನಂತರ ವೇದಗಳು ಶಾಸ್ತ್ರಗಳನ್ನೇ ಜ್ಞಾನವೆಂದು ತಿಳಿದುಕೊಳ್ಳುತ್ತಾನೆ. ಒಂದು ವೇಳೆ ಅದರಲ್ಲಿ ಜ್ಞಾನ ಇದ್ದಿದ್ದರೆ ನಂತರ ಮನುಷ್ಯ ಹಿಂತಿರುಗಿ ಹೋಗುತ್ತಿದ್ದರು. ಆದರೆ ಡ್ರಾಮಾನುಸಾರವಾಗಿ ಹಿಂತಿರುಗಿ ಯಾರೊಬ್ಬರೂ ಹೋಗುವುದಿಲ್ಲ. ಬಾಬಾರವರು ತಿಳಿಸಿಕೊಡುತ್ತಾರೆ, ಮೊದಲ ನಂಬರ್ನವರೇ ಸತೋ ರಜೋ ತಮೋವಿನಲ್ಲಿ ಬರಬೇಕು. ಅಂದ ಮೇಲೆ ಬೇರೆಯವರು ನಂತರ ಕೇವಲ ಸತೋವಿನ ಪಾತ್ರವನ್ನು ಅಭಿನಯಿಸಿ ಹೇಗೆ ಹೋಗಲು ಸಾಧ್ಯ? ಅವರಂತೂ ನಂತರ ತಮೋಪ್ರಧಾನದಲ್ಲಿ ಬರಲೇಬೇಕಿದೆ. ಪಾತ್ರವನ್ನು ಅಭಿನಯಿಸಲೇಬೇಕು. ಪ್ರತಿಯೊಬ್ಬ ಪಾತ್ರಧಾರಿಯ ತಾಕತ್ತು ತನ್ನ ತನ್ನದು ಇರುತ್ತದೆಯಲ್ಲವೇ? ದೊಡ್ಡ ದೊಡ್ಡ ಪಾತ್ರಧಾರಿ ಎಷ್ಟೊಂದು ಹೆಸರುವಾಸಿ ಆಗಿರುತ್ತಾರೆ. ಎಲ್ಲರಿಗಿಂತ ಮುಖ್ಯ ಕ್ರಿಯೇಟರ್, ಡೈರೆಕ್ಟರ್ ಹಾಗೂ ಮುಖ್ಯ ಆಕ್ಟರ್ ಯಾರು? ಈಗ ನೀವು ತಿಳಿದುಕೊಂಡಿದ್ದೀರಿ, ಗಾಡ್ ಫಾದರ್ ಮುಖ್ಯ ಆಗಿದ್ದಾರೆ. ಕಡೆಗೆ ನಂತರ ಜಗದಂಬ ಜಗತ್ಪಿತನಿದ್ದಾರೆ. ಜಗತ್ತಿನ ಮಾಲೀಕ ವಿಶ್ವದ ಮಾಲೀಕರಾಗುತ್ತಾರೆ. ಇವರ ಪಾತ್ರ ಖಂಡಿತ ಉತ್ತಮವಾಗಿದೆ. ಅಂದ ಮೇಲೆ ಅವರ ಸಂಬಳ ಸಹ ಉನ್ನತವಾಗಿರುತ್ತದೆ. ತಂದೆ ಸಂಬಳ ಕೊಡುತ್ತಾರೆ. ಅವರು ಎಲ್ಲರಿಗಿಂತ ಶ್ರೇಷ್ಠ ಆಗಿದ್ದಾರೆ. ಹೇಳುತ್ತಾರೆ, ನೀವು ನನಗೆ ಎಷ್ಟೊಂದು ಸಹಯೋಗ ನೀಡುತ್ತೀರೆಂದರೆ ನಿಮಗೆ ಬಹಳ ಸಂಬಳ ಸಹ ಇಷ್ಟೊಂದು ಸಿಗುತ್ತದೆ. ನಿಮಗೆ ಬ್ಯಾರಿಸ್ಟರ್ ಓದಿಸಿದರೆ ಹೇಳುತ್ತಾರೆ ತಾನೆ, ಇಷ್ಟು ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತೇನೆ. ಅಂದ ಮೇಲೆ ಈ ವಿದ್ಯೆಯಲ್ಲಿ ಮಕ್ಕಳು ಎಷ್ಟೊಂದು ಗಮನ ನೀಡಬೇಕಿದೆ. ಗೃಹಸ್ಥದಲ್ಲಿಯೂ ಇರಬೇಕು, ಕರ್ಮಯೋಗ ಸನ್ಯಾಸ ಅಲ್ಲವೇ? ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಎಲ್ಲವನ್ನೂ ಮಾಡುತ್ತಾ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುವ ಪುರುಷಾರ್ಥ ಮಾಡಲು ಸಾಧ್ಯವಿದೆ. ಇದರಲ್ಲಿ ಯಾವುದೇ ತೊಂದರೆ ಇಲ್ಲ.
ಕೆಲಸ ಕಾರ್ಯವನ್ನು ಮಾಡುತ್ತಾ ಶಿವಬಾಬಾನ ನೆನಪಿನಲ್ಲಿರಬೇಕು. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಹೇ ಪತಿತ ಪಾವನ ಬಾ, ಬಂದು ನಮ್ಮನ್ನು ಪಾವನ ಮಾಡು ಎಂದು ಹಾಡುತ್ತಾರೆ. ಪಾವನ ಜಗತ್ತಿನಲ್ಲಂತೂ ರಾಜಧಾನಿ ಇದೆ. ಅಂದ ಮೇಲೆ ತಂದೆ ಆ ರಾಜಧಾನಿಗೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ಈ ಜ್ಞಾನದ ಮುಖ್ಯ ಎರಡು ವಿಷಯ ಆಲಿಫ್ ಮತ್ತು ಬೆ ಆಗಿದೆ. ಸ್ವದರ್ಶನ ಚಕ್ರಧಾರಿ ಆಗಿ ಹಾಗೂ ತಂದೆಯನ್ನು ನೆನಪು ಮಾಡಿ. ಆಗ ನೀವು ಸದಾ ಆರೋಗ್ಯವಂತರು ಹಾಗೂ ಐಶ್ವರ್ಯವಂತರಾಗುತ್ತೀರಿ. ತಂದೆ ಹೇಳುತ್ತಾರೆ, ನನ್ನನ್ನು ಅಲ್ಲಿ ನೆನಪು ಮಾಡಿ, ಮನೆಯನ್ನು ಸಹ ನೆನಪು ಮಾಡಿ. ನನ್ನನ್ನು ನೆನಪು ಮಾಡುವುದರಿಂದ ನೀವು ಮನೆಗೆ ಹೊರಟು ಹೋಗುತ್ತೀರಿ. ಸ್ವದರ್ಶನ ಚಕ್ರಧಾರಿ ಆಗುವುದರಿಂದ ನೀವು ಚಕ್ರವರ್ತಿ ರಾಜರಾಗುತ್ತೀರಿ. ಇದು ಬುದ್ಧಿಯಲ್ಲಿ ಚೆನ್ನಾಗಿರಬೇಕು. ಈ ಸಮಯ ಅಂತೂ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ಸುಖಧಾಮದಲ್ಲಿ ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಸಿಗುತ್ತದೆ. ಅಲ್ಲಿ ಒಂದು ಧರ್ಮ ಇರುತ್ತದೆ. ಈಗಂತೂ ನೋಡಿ, ಮನೆ ಮನೆಯಲ್ಲಿ ಅಶಾಂತಿ ಇದೆ. ವಿದ್ಯಾರ್ಥಿಯರನ್ನು ನೋಡಿ ಎಷ್ಟೊಂದು ಗಲಾಟೆಯನ್ನು ಮಾಡುತ್ತಾರೆ. ತಮ್ಮ ನ್ಯೂ ಬ್ಲಡ್ ಅನ್ನು ಪ್ರದರ್ಶಿಸುತ್ತಾರೆ. ಇದು ತಮೋಪ್ರಧಾನ ಜಗತ್ತಾಗಿದೆ. ಸತ್ಯುಗ ಹೊಸ ಜಗತ್ತಾಗಿದೆ. ತಂದೆ ಸಂಗಮದಲ್ಲಿ ಬಂದಿದ್ದಾರೆ. ಮಹಾಭಾರತದ ಯುದ್ಧ ಸಹ ಸಂಗಮದ್ದೇ ಆಗಿದೆ. ಈಗ ಈ ಜಗತ್ತು ಬದಲಾಗಬೇಕು. ತಂದೆನೂ ಹೇಳುತ್ತಾರೆ, ನಾನು ಹೊಸ ಜಗತ್ತಿನ ಸ್ಥಾಪನೆ ಮಾಡಲು ಸಂಗಮದಲ್ಲಿ ಬರುತ್ತೇನೆ. ಇದಕ್ಕಷ್ಟೇ ಪುರುಷೋತ್ತಮ ಸಂಗಮಯುಗ ಎನ್ನುತ್ತಾರೆ. ಪುರುಷೋತ್ತಮ ಮಾಸ, ಪುರುಷೋತ್ತಮ ಸಂವತ್ಸರವನ್ನು ಸಹ ಆಚರಿಸುತ್ತಾರೆ. ಆದರೆ ಈ ಪುರುಷೋತ್ತಮ ಸಂಗಮ ಯುಗದ್ದು ಯಾರಿಗೂ ಗೊತ್ತಿಲ್ಲ. ಸಂಗಮದಲ್ಲಿಯೇ ತಂದೆ ಬಂದು ನಿಮ್ಮನ್ನು ವಜ್ರದಂತೆ ಮಾಡುತ್ತಾರೆ. ನಂತರ ಇವರಲ್ಲಿಯೂ ನಂಬರ್ ವಾರ್ ಅಂತೂ ಇದ್ದೇ ಇರುತ್ತಾರೆ. ವಜ್ರದಂತೆ ರಾಜರಾಗುತ್ತಾರೆ. ಉಳಿದವರು ಚಿನ್ನದಂತೆ ಪ್ರಜೆ ಆಗುತ್ತಾರೆ. ಮಕ್ಕಳು ಜನ್ಮವನ್ನು ಪಡೆದುಕೊಂಡರು ಹಾಗೂ ಆಸ್ತಿಯ ಹಕ್ಕುದಾರರಾದರು. ಈಗ ನೀವು ಪಾವನ ಜಗತ್ತಿನ ಹಕ್ಕುದಾರರಾಗುತ್ತೀರಿ. ನಂತರ ಅದರಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯಲು ಪುರುಷಾರ್ಥವನ್ನು ಮಾಡಬೇಕು. ಈ ಸಮಯದ ನಿಮ್ಮ ಪುರುಷಾರ್ಥ ಕಲ್ಪಕಲ್ಪದ ಪುರುಷಾರ್ಥವಾಗುತ್ತದೆ. ತಿಳಿಸಿಕೊಡಲಾಗುತ್ತದೆ, ಇವರು ಕಲ್ಪಕಲ್ಪ ಇದೇ ರೀತಿಯೇ ಪುರುಷಾರ್ಥ ಮಾಡುತ್ತಾರೆ ಎಂದು. ಇದಕ್ಕಿಂತ ಜಾಸ್ತಿ ಪುರುಷಾರ್ಥ ಆಗುವುದೇ ಇಲ್ಲ.
ಜನ್ಮ ಜನ್ಮಾಂತರ ಕಲ್ಪ ಕಲ್ಪಾಂತರ ಇವರು ಪ್ರಜೆಯಲ್ಲಿಯೇ ಬರುತ್ತಾರೆ. ಇವರು ಸಾಹುಕಾರ ಪ್ರಜೆಯಲ್ಲಿ ದಾಸದಾಸಿಯರಾಗುತ್ತಾರೆ. ನಂಬರ್ ವಾರ್ ಅಂತೂ ಇರುತ್ತಾರಲ್ಲವೇ? ವಿದ್ಯೆಯ ಆಧಾರದಿಂದ ಎಲ್ಲವೂ ಗೊತ್ತಾಗುತ್ತದೆ. ಈ ಸ್ಥಿತಿಯಲ್ಲಿ ನೀವು ಪೊರೆ ಅಂದರೆ ಶರೀರವನ್ನು ಬಿಟ್ಟರೆ ಏನಾಗುತ್ತೀರಿ ಎಂದು ಬಾಬಾರವರು ತಕ್ಷಣ ತಿಳಿಸುವುದಕ್ಕೆ ಸಾಧ್ಯವಿದೆ. ದಿನ ಕ್ರಮೇಣ ಸಮಯ ಕಡಿಮೆ ಆಗುತ್ತಾ ಹೋಗುತ್ತದೆ. ಒಂದು ವೇಳೆ ಯಾರಾದರೂ ಶರೀರವನ್ನು ಬಿಟ್ಟರೆ ನಂತರ ಅಂತೂ ಓದಲು ಸಾಧ್ಯವಾಗುವುದಿಲ್ಲ. ಹಾ, ಶಿವಬಾಬಾರವರನ್ನು ನೆನಪು ಮಾಡುತ್ತೇವೆ ಎಂಬುದು ಸ್ವಲ್ಪ ಬುದ್ಧಿಗೆ ಬರುತ್ತದೆ. ಉದಾಹರಣೆಗೆ ಚಿಕ್ಕ ಮಕ್ಕಳಿಗೆ ನೀವು ನೆನಪು ಮಾಡಿಸುತ್ತೀರೆಂದರೆ ಶಿವಬಾಬಾ ಶಿವಬಾಬಾ ಎನ್ನುತ್ತಿರುತ್ತಾರೆ ಅಂದ ಮೇಲೆ ಅವರಿಗೆ ಸ್ವಲ್ಪ ಸಿಗಲು ಸಾಧ್ಯವಿದೆ. ಚಿಕ್ಕ ಮಕ್ಕಳಂತೂ ಮಹಾತ್ಮರ ಸಮಾನರಾಗಿದ್ದಾರೆ. ವಿಕಾರಗಳು ಗೊತ್ತಿರುವುದಿಲ್ಲ. ಎಷ್ಟು ದೊಡ್ಡದಾಗುತ್ತಾ ಹೋಗುತ್ತದೆ, ವಿಕಾರಗಳ ಪ್ರಭಾವ ಆಗುತ್ತಾ ಹೋಗುತ್ತದೆ. ಕ್ರೋಧವಿರುತ್ತದೆ, ಮೋಹವಿರುತ್ತದೆ ಇತ್ಯಾದಿ. ಈಗ ನಿಮಗಂತೂ ತಿಳಿಸಿಕೊಡಲಾಗುತ್ತದೆ. ಈ ಜಗತ್ತಿನಲ್ಲಿ ಈ ಕಣ್ಣುಗಳಿಂದ ಏನೆಲ್ಲವನ್ನೂ ನೋಡುತ್ತೀರೋ ಅದರಿಂದ ಮೋಹವನ್ನು ಅಳಿಸಿಬಿಡಬೇಕು. ಆತ್ಮ ತಿಳಿದಿದೆ, ಇದಂತೂ ಎಲ್ಲ ಸ್ಮಶಾನಕ್ಕೆ ದಾಖಲಾಗುತ್ತದೆ. ತಮೋಪ್ರಧಾನ ವಸ್ತುಗಳಿವೆ. ಮನುಷ್ಯ ಸತ್ತರೆ ಹಳೆಯ ವಸ್ತುಗಳನ್ನು ಸ್ಮಶಾನ ಕಾಯುವವರಿಗೆ ಕೊಟ್ಟು ಬಿಡುತ್ತಾರೆ. ತಂದೆ ಅಂತೂ ವಿಶಾಲವಾದ ಸ್ಮಶಾನ ಕಾಯುವವರಾಗಿದ್ದಾರೆ, ಧೋಬಿನೂ ಆಗಿದ್ದಾರೆ. ನಿಮ್ಮಿಂದ ಏನನ್ನು ತೆಗೆದುಕೊಳ್ಳುತ್ತಾರೆ ಹಾಗೂ ಏನನ್ನು ಕೊಡುತ್ತಾರೆ? ನೀವೇನು ಅಲ್ಪ ಸ್ವಲ್ಪ ಧನವನ್ನು ಕೊಡುತ್ತೀರಿ, ಅದಂತೂ ಸಮಾಪ್ತಿ ಆಗಲೇಬೇಕಿದೆ. ಮತ್ತೂ ಸಹ ತಂದೆ ಹೇಳುತ್ತಾರೆ, ಈ ಧನವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ, ಕೇವಲ ಇದರಿಂದ ಮೋಹವನ್ನು ಅಳಿಸಿಬಿಡಿ. ಲೆಕ್ಕಾಚಾರವನ್ನು ತಂದೆಗೆ ಕೊಡುತ್ತೀರಿ, ನಂತರ ನಿರ್ದೇಶನ ಸಿಗುತ್ತಿರುತ್ತದೆ. ನಿಮ್ಮ ಬಳಿ ಈ ಹಳೆಯ ಬೇಡದ ವಸ್ತು ಯಾವುದು ಇದೆ? ಯೂನಿವರ್ಸಿಟಿಯಲ್ಲಿ ಹಾಗೂ ಹಾಸ್ಪಿಟಲ್ನಲ್ಲಿ ಆರೋಗ್ಯ ಹಾಗೂ ಐಶ್ವರ್ಯಕ್ಕಾಗಿ ತೊಡಗಿಸುತ್ತೀರಿ. ಆರೋಗ್ಯಕ್ಕಾಗಿ ಹಾಸ್ಪಿಟಲ್ ಇದೆ, ಓದುವುದಕ್ಕೆ ಯೂನಿವರ್ಸಿಟಿ ಇದೆ. ಇದಂತೂ ಕಾಲೇಜ್ ಹಾಗೂ ಹಾಸ್ಪಿಟಲ್ ಎರಡೂ ಒಟ್ಟಿಗೆ ಇದೆ. ಇದಕ್ಕಾಗಿಯಂತೂ ಕೇವಲ ಮೂರು ಹೆಜ್ಜೆಯ ಭೂಮಿ ಬೇಕು. ಯಾರ ಬಳಿ ಬೇರೇನೂ ಇಲ್ಲ ಅವರು ಕೇವಲ ಮೂರು ಹೆಜ್ಜೆಯ ಜಮೀನನ್ನು ಕೊಡಲಿ ಸಾಕು. ಅದರಲ್ಲಿ ಕ್ಲಾಸ್ ಮಾಡಿಬಿಡಿ. ಮೂರು ಹೆಜ್ಜೆ ಭೂಮಿ ಅದಂತೂ ಕೇವಲ ಕುಳಿತುಕೊಳ್ಳುವ ಜಾಗ ಆಗಿದೆಯಲ್ಲವೇ? ಆಸನ ಮೂರು ಹೆಜ್ಜೆಯದ್ದೇ ಇರುತ್ತದೆ. ಮೂರು ಹೆಜ್ಜೆಯಲ್ಲಿ ಯಾರೇ ಬರಲಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಹೋಗುತ್ತಾರೆ. ಯಾರೇ ಬಂದರೂ ಆಸನದಲ್ಲಿ ಕೂರಿಸಿದಿರಿ ಹಾಗೂ ತಂದೆಯ ಪರಿಚಯ ಕೊಟ್ಟರು. ಸರ್ವಿಸ್ಗಾಗಿ ಬ್ಯಾಡ್ಜ್ ಸಹ ಬಹಳ ಮಾಡಿಸುತ್ತಿದ್ದಾರೆ. ಇದು ಬಹಳ ಸಿಂಪಲ್ ಆಗಿದೆ. ಚಿತ್ರ ಸಹ ಚೆನ್ನಾಗಿದೆ. ಬರವಣಿಗೆ ಸಹ ಪೂರ್ಣ ಇದೆ. ಇದರಲ್ಲಿ ನಿಮ್ಮ ಸೇವೆ ಬಹಳ ಆಗುತ್ತದೆ. ದಿನಕ್ರಮೇಣ ಎಷ್ಟು ಆಪತ್ತುಗಳು ಬರುತ್ತಿರುತ್ತದೆ, ಆಗ ಮನುಷ್ಯರಿಗೆ ವೈರಾಗ್ಯ ಬರುತ್ತದೆ. ನಾವಾತ್ಮ ಅವಿನಾಶಿ ಆಗಿದ್ದೇವೆ. ನಮ್ಮ ಅವಿನಾಶಿ ತಂದೆಯನ್ನು ನೆನಪು ಮಾಡೋಣ ಎಂದು ತಂದೆಯನ್ನು ನೆನಪು ಮಾಡಲು ತೊಡಗುತ್ತಾರೆ. ತಂದೆ ಸ್ವಯಂ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಇಳಿಯುತ್ತದೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ತಂದೆಯೊಂದಿಗೆ ಪೂರ್ಣ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ದೇಹ ಅಭಿಮಾನದಲ್ಲಿ ಬರಬೇಡಿ. ಹಾ, ಭಲೆ ಹೊರಗಿನಿಂದ ಪ್ರೀತಿಯನ್ನು ಮಕ್ಕಳು ಇತ್ಯಾದಿಯಲ್ಲಿ ಇಟ್ಟುಕೊಳ್ಳಿ, ಆದರೆ ಆತ್ಮನ ಸತ್ಯ ಪ್ರೀತಿ ಆತ್ಮೀಯ ತಂದೆಯೊಂದಿಗೆ ಇರಲಿ. ಅವರ ನೆನಪಿನಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಮಿತ್ರ ಸಂಬಂಧಿಕರು, ಮಕ್ಕಳು ಇತ್ಯಾದಿಯರನ್ನು ನೋಡುತ್ತಲೂ ಬುದ್ಧಿ ತಂದೆಯ ನೆನಪಿನಲ್ಲಿ ನೇತಾಕಿರಲಿ. ನೀವು ಮಕ್ಕಳು ಒಂದು ರೀತಿ ನೆನಪಿನ ನೇಣುಗಂಬಕ್ಕೆ ನೇತಾಕಿಕೊಳ್ಳಬೇಕು. ಆತ್ಮ ತನ್ನ ತಂದೆ ಪರಮಾತ್ಮನನ್ನೇ ನೆನಪು ಮಾಡಬೇಕು. ಬುದ್ಧಿ ಮೇಲೆ ನೇತಾಕಿರಲಿ. ತಂದೆಯ ಮನೆ ಸಹ ಮೇಲೆ ಇದೆಯಲ್ಲವೇ? ಮೂಲವತನ, ಸೂಕ್ಷ್ಮವತನ ಹಾಗೂ ಇದು ಸ್ಥೂಲವತನ ಆಗಿದೆ. ಈಗ ಪುನಃ ಹಿಂತಿರುಗಿ ಹೋಗಬೇಕು. ಈಗ ನಿಮ್ಮ ಪ್ರಯಾಣ ಪೂರ್ಣವಾಗಿದೆ. ನೀವೀಗ ಪ್ರಯಾಣದಿಂದ ಹಿಂತಿರುಗುತ್ತಿದ್ದೀರಿ ಅಂದ ಮೇಲೆ ನಮ್ಮ ಮನೆ ಎಷ್ಟೊಂದು ಪ್ರಿಯವೆನಿಸುತ್ತದೆ. ಅದು ಬೇಹದ್ದಿನ ಮನೆಯಾಗಿದೆ. ಹಿಂತಿರುಗಿ ನಮ್ಮ ಮನೆಗೆ ಹೋಗಬೇಕು. ಮನುಷ್ಯ ಮನೆಗೆ ಹೋಗಲೆಂದು ಭಕ್ತಿ ಮಾಡುತ್ತಾನೆ. ಆದರೆ ಜ್ಞಾನ ಪೂರ್ಣ ಇಲ್ಲದಿರುವುದರಿಂದ ಮನೆಗೆ ಹೋಗಲು ಸಾಧ್ಯವಾಗುವುದಿಲ್ಲ.
ಭಗವಂತನ ಬಳಿಗೆ ಹೋಗಲು ಅಥವಾ ನಿರ್ವಾಣಧಾಮಕ್ಕೆ ಹೋಗಲು ಎಷ್ಟೊಂದು ತೀರ್ಥಯಾತ್ರೆಗಳು ಇತ್ಯಾದಿಯನ್ನು ಮಾಡುತ್ತಾರೆ. ಸನ್ಯಾಸಿ ಜನರು ಕೇವಲ ಶಾಂತಿಯ ದಾರಿಯನ್ನೇ ತಿಳಿಸುತ್ತಾರೆ. ಸುಖಧಾಮವನ್ನಂತೂ ತಿಳಿದುಕೊಂಡೇ ಇಲ್ಲ. ಸುಖಧಾಮದ ದಾರಿಯನ್ನು ಕೇವಲ ತಂದೆನೇ ತಿಳಿಸುತ್ತಾರೆ. ಮೊದಲು ಖಂಡಿತ ನಿರ್ವಾಣಧಾಮ ವಾನಪ್ರಸ್ಥಕ್ಕೆ ಹೋಗಬೇಕು. ಇದಕ್ಕೆ ಬ್ರಹ್ಮಾಂಡ ಎಂದು ಹೇಳುತ್ತಾರೆ. ಅವರು ನಂತರ ಬ್ರಹ್ಮತತ್ವವನ್ನು ಈಶ್ವರನೆಂದು ತಿಳಿದು ಕುಳಿತಿದ್ದಾರೆ. ನಾವಾತ್ಮ ಬಿಂದು ಆಗಿದ್ದೇವೆ. ನಾವಿರುವ ಸ್ಥಾನ ಬ್ರಹ್ಮಾಂಡ ಆಗಿದೆ. ನಿಮ್ಮದೂ ಸಹ ಪೂಜೆಯಂತೂ ಆಗುತ್ತದೆ ತಾನೆ? ಈಗ ಬಿಂದುವಿನ ಪೂಜೆಯನ್ನೇನು ಮಾಡುವರು? ಯಾವಾಗ ಪೂಜೆ ಮಾಡುತ್ತಾರೆ ಆಗ ಸಾಲಿಗ್ರಾಮವನ್ನು ಮಾಡಿ ಒಂದೊಂದು ಆತ್ಮನನ್ನು ಪೂಜಿಸುತ್ತಾರೆ. ಬಿಂದುವಿನ ಪೂಜೆ ಹೇಗೆ ಆಗಲಿದೆ? ಆದ್ದರಿಂದ ದೊಡ್ಡ ದೊಡ್ಡದನ್ನಾಗಿ ಮಾಡುತ್ತಾರೆ. ತಂದೆಗೆ ತನ್ನ ಶರೀರ ಅಂತೂ ಇಲ್ಲ. ಈ ವಿಚಾರಗಳನ್ನು ಈಗ ನೀವು ತಿಳಿದುಕೊಂಡಿದ್ದೀರಿ. ಚಿತ್ರದಲ್ಲಿಯೂ ಸಹ ನೀವು ದೊಡ್ಡ ರೂಪವನ್ನು ತೋರಿಸಬೇಕಾಗುತ್ತದೆ. ಬಿಂದುವಿನಿಂದ ಹೇಗೆ ತಿಳಿಯುವರು? ಹಾಗೆ ನೋಡಿದರೆ ನಕ್ಷತ್ರವನ್ನು ಮಾಡಬೇಕಾಗುತ್ತದೆ. ಆ ರೀತಿ ಅನೇಕ ಮಾತೆಯರು ತಿಲಕವನ್ನು ಇಟ್ಟುಕೊಳ್ಳುತ್ತಾರೆ. ತಯಾರಿಸಿರುವ ಬಿಳಿಯ ತಿಲಕದ ನಕ್ಷತ್ರ ಸಹ ಸಿಗುತ್ತದೆ. ಆತ್ಮ ಸಹ ನಕ್ಷತ್ರದ ರೀತಿ ಬಿಳಿಯಾಗಿ ಇರುತ್ತದೆ ತಾನೆ? ಇದೂ ಸಹ ಒಂದು ಚಿಹ್ನೆ ಆಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ಇರುತ್ತದೆ. ಉಳಿದಂತೆ ಯಾರೊಬ್ಬರಿಗೂ ಅದರ ಅರ್ಥದ ಬಗ್ಗೆ ಗೊತ್ತೇ ಇಲ್ಲ. ಈ ತಂದೆ ತಿಳಿಸುತ್ತಾರೆ, ಇಷ್ಟು ಚಿಕ್ಕದಾದ ಆತ್ಮದಲ್ಲಿ ಎಷ್ಟೊಂದು ಜ್ಞಾನ ಇದೆ, ಎಷ್ಟೊಂದು ಬಾಂಬ್ಸ್ ಇತ್ಯಾದಿಯನ್ನು ಮಾಡುತ್ತಿರುತ್ತಾರೆ. ಆಶ್ಚರ್ಯವೇನೆಂದರೆ ಆತ್ಮದಲ್ಲಿ ಎಷ್ಟೊಂದು ಪಾತ್ರ ತುಂಬಿದೆ. ಇದು ಬಹಳ ಗೌಪ್ಯ ವಿಚಾರಗಳಾಗಿವೆ. ಇಷ್ಟು ಚಿಕ್ಕದಾದ ಆತ್ಮ ಶರೀರದಿಂದ ಎಷ್ಟೊಂದು ಕೆಲಸವನ್ನು ಮಾಡುತ್ತದೆ. ಆತ್ಮ ಅವಿನಾಶಿಯಾಗಿದೆ. ಅದರ ಪಾತ್ರ ಎಂದಿಗೂ ವಿನಾಶ ಹೊಂದುವುದಿಲ್ಲ. ಪಾತ್ರನೂ ಬದಲಾಗುವುದಿಲ್ಲ. ಈಗ ಬಹಳ ದೊಡ್ಡ ವೃಕ್ಷ ಇದೆ. ಸತ್ಯಯುಗದಲ್ಲಿ ಎಷ್ಟೊಂದು ಚಿಕ್ಕ ವೃಕ್ಷ ಇರುತ್ತದೆ. ಹಳೆಯದಂತೂ ಆಗುವುದಿಲ್ಲ. ಚಿಕ್ಕ ಪುಟ್ಟ ವೃಕ್ಷದ ಸಸಿಯನ್ನು ಈಗ ನೆಡಲಾಗುತ್ತಿದೆ. ನೀವು ಪತಿತರಾಗಿದ್ದೀರಿ, ಈಗ ಪುನಃ ಪಾವನರಾಗುತ್ತಿದ್ದೀರಿ. ಚಿಕ್ಕದಾದ ಆತ್ಮದಲ್ಲಿ ಎಷ್ಟೊಂದು ಪಾತ್ರ ಇದೆ. ಇದು ವಿಧಿಯ ಲೀಲೆ ಆಗಿದೆ. ಅವಿನಾಶಿ ಪಾತ್ರ ನಡೆಯುತ್ತಿರುತ್ತದೆ. ಇದು ಎಂದಿಗೂ ಬಂದ್ ಆಗುವುದಿಲ್ಲ.
ಅವಿನಾಶಿ ವಸ್ತು ಆಗಿದೆ. ಅದರಲ್ಲಿ ಅವಿನಾಶಿ ಪಾತ್ರ ತುಂಬಿದೆ. ಇದು ಅದ್ಭುತ ಅಲ್ಲವೇ? ತಂದೆ ತಿಳಿಸುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಆಗಬೇಕು. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದರಲ್ಲಿ ಶ್ರಮ ಇದೆ. ಜಾಸ್ತಿ ಪಾತ್ರ ನಿಮ್ಮದಿದೆ. ಎಷ್ಟು ನಿಮ್ಮ ಪಾತ್ರ ಇದೆ ಅಷ್ಟು ಬಾಬಾರವರ ಪಾತ್ರ ಇಲ್ಲ. ತಂದೆ ಹೇಳುತ್ತಾರೆ, ನೀವು ಸ್ವರ್ಗದಲ್ಲಿ ಸುಖಿ ಆಗುತ್ತೀರೆಂದರೆ ನಾನು ವಿಶ್ರಾಮದಲ್ಲಿ ಕುಳಿತುಕೊಳ್ಳುತ್ತೇನೆ. ನನ್ನದು ಯಾವುದೇ ಪಾತ್ರ ಇಲ್ಲ. ಈ ಸಮಯ ಇಷ್ಟೊಂದು ಸರ್ವಿಸ್ ಮಾಡುತ್ತೇನಲ್ಲವೇ? ಈ ಜ್ಞಾನ ಎಷ್ಟೊಂದು ವಂಡರ್ಫುಲ್ ಆಗಿದೆ. ನಿಮ್ಮ ಹೊರತಾಗಿ ಸ್ವಲ್ಪನೂ ಯಾರೂ ತಿಳಿದುಕೊಂಡಿಲ್ಲ. ಬಾಬಾರವರ ನೆನಪಿನಲ್ಲಿರದ ಹೊರತು ಧಾರಣೆ ಸಹ ಆಗುವುದಿಲ್ಲ. ಆಹಾರ ಪಾನೀಯ ಇತ್ಯಾದಿಯದ್ದು ವ್ಯತ್ಯಾಸ ಬರುವುದರಿಂದ ಧಾರಣೆಯಲ್ಲಿ ವ್ಯತ್ಯಾಸ ಬರುತ್ತದೆ. ಇದರಲ್ಲಿ ಪವಿತ್ರತೆ ಬಹಳ ಚೆನ್ನಾಗಿರಬೇಕು. ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ. ತಂದೆಯನ್ನು ನೆನಪು ಮಾಡಬೇಕು ಹಾಗೂ ಆಸ್ತಿಯನ್ನು ಪಡೆಯಬೇಕು. ಆದ್ದರಿಂದ ಬಾಬಾರವರು ಹೇಳಿದ್ದರು, ನೀವು ನಿಮ್ಮ ಬಳಿ ಚಿತ್ರವನ್ನು ಇಟ್ಟುಕೊಳ್ಳಿ ಎಂದು. ಯೋಗದ್ದು ಹಾಗೂ ಆಸ್ತಿಯ ಚಿತ್ರವನ್ನು ಮಾಡಿ, ಆಗ ನಶೆ ಇರುತ್ತದೆ. ನಾವು ಬ್ರಾಹ್ಮಣರಿಂದ ದೇವತೆ ಆಗುತ್ತಿದ್ದೇವೆ, ನಂತರ ನಾವು ದೇವತೆಯಿಂದ ಕ್ಷತ್ರಿಯರಾಗುತ್ತೇವೆ. ಬ್ರಾಹ್ಮಣರು ಪುರುಷೋತ್ತಮ ಸಂಗಮಯುಗಿ ಆಗಿದ್ದಾರೆ. ನೀವು ಪುರುಷೋತ್ತಮರಾಗುತ್ತೀರಲ್ಲವೇ? ಮನುಷ್ಯರಿಗೆ ಈ ವಿಚಾರಗಳನ್ನು ಬುದ್ಧಿಯಲ್ಲಿ ಕೂರಿಸುವುದಕ್ಕೆ ಎಷ್ಟೊಂದು ಶ್ರಮ ಪಡಬೇಕಾಗುತ್ತದೆ. ದಿನ ಕ್ರಮೇಣ ಎಷ್ಟು ಜ್ಞಾನವನ್ನು ತಿಳಿಯುತ್ತಾ ಹೋಗುತ್ತೀರಿ, ಖುಷಿ ಸಹ ಹೆಚ್ಚುತ್ತದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಬಾಬಾ ನಮಗೆ ಬಹಳ ಕಲ್ಯಾಣ ಮಾಡುತ್ತಾರೆ. ಕಲ್ಪ ಕಲ್ಪ ನಮ್ಮ ಏರುವ ಕಲೆ ಆಗುತ್ತದೆ. ಇಲ್ಲಿ ಇರುತ್ತಾ ಶರೀರ ನಿರ್ವಹಣಾರ್ಥವಾಗಿ ಎಲ್ಲವನ್ನೂ ಮಾಡಬೇಕಾಗುತ್ತದೆ. ಬುದ್ಧಿಯಲ್ಲಿರಲಿ, ನಾವು ಶಿವಬಾಬಾನ ಭಂಡಾರದಿಂದ ಸ್ವೀಕರಿಸುತ್ತೇವೆ ಎಂದು. ಶಿವಬಾಬಾರವರನ್ನು ನೆನಪು ಮಾಡುತ್ತೀರಿ, ಆಗ ಕಾಲಕಂಟಕ ಎಲ್ಲ ದೂರವಾಗುತ್ತದೆ. ನಂತರ ಈ ಹಳೆಯ ಶರೀರವನ್ನು ಬಿಟ್ಟು ಹೊರಟು ಹೋಗುತ್ತೇವೆ. ಮಕ್ಕಳು ತಿಳಿಯುತ್ತಾರೆ, ಬಾಬಾರವರು ಏನನ್ನೂ ತೆಗೆದುಕೊಳ್ಳುವುದಿಲ್ಲ, ಅವರಂತೂ ದಾತನಾಗಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನ ಶ್ರೀಮತದಂತೆ ನಡೆಯಿರಿ. ನೀವು ಹಣದ ದಾನವನ್ನು ಹೇಗೆ ಮಾಡಬೇಕು ಈ ವಿಚಾರದ ಮೇಲೆ ಪೂರ್ಣ ಗಮನ ನೀಡಬೇಕು.
ಒಂದು ವೇಳೆ ಯಾರಿಗಾದರೂ ಹಣ ಕೊಟ್ಟಿರಿ ಹಾಗೂ ಅದರಲ್ಲಿ ಹೋಗಿ ಸಾರಾಯಿ ಇತ್ಯಾದಿಯನ್ನು ಕುಡಿದು ಕೆಟ್ಟ ಕೆಲಸವನ್ನು ಮಾಡಿದರೆ ಅದರ ಪಾಪ ನಿಮ್ಮ ಮೇಲೆ ಬರುತ್ತದೆ. ಪಾಪಾತ್ಮಗಳೊಂದಿಗೆ ತೆಗೆದುಕೊಳ್ಳುವುದು ಕೊಡುವುದು ಮಾಡುತ್ತಾ ಪಾಪಾತ್ಮರಾಗುತ್ತಾರೆ. ಎಷ್ಟೊಂದು ವ್ಯತ್ಯಾಸ ಇದೆ. ಪಾಪಾತ್ಮ ಪುಣ್ಯಾತ್ಮರಿಂದಲೇ ಕೊಡುವುದು ತೆಗೆದುಕೊಳ್ಳುವುದನ್ನು ಮಾಡಿ ಪಾಪಾತ್ಮರಾಗುತ್ತಾರೆ. ಇಲ್ಲಂತೂ ನೀವು ಪುಣ್ಯಾತ್ಮರಾಗಬೇಕು. ಆದ್ದರಿಂದ ಪಾಪಾತ್ಮಗಳೊಂದಿಗೆ ಕೊಡುವುದು ತೆಗೆದುಕೊಳ್ಳುವುದನ್ನು ಮಾಡಬಾರದು. ತಂದೆ ಹೇಳುತ್ತಾರೆ, ಯಾರೊಬ್ಬರಿಗೂ ದುಃಖ ಕೊಡಬಾರದು, ಯಾವುದರಲ್ಲಿಯೂ ಮೋಹವನ್ನಿಟ್ಟುಕೊಳ್ಳಬಾರದು. ತಂದೆನು ಸ್ಯಾಕ್ರೀನ್ ಆಗಿ ಬರುತ್ತಾರೆ. ಹಳೆಯ ಬೇಡದ ವಸ್ತುವನ್ನು ತೆಗೆದುಕೊಳ್ಳುತ್ತಾರೆ. ಅತೀ ಹೆಚ್ಚಿನ ಬಡ್ಡಿ ಸಿಗುತ್ತದೆ. ಎಷ್ಟೊಂದು ಮುಗ್ಧನಾಗಿದ್ದಾರೆ. ಎರಡು ಹಿಡಿಯ ಬದಲು ಮಹಲನ್ನು ಕೊಡುತ್ತಾರೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते, नमस्ते, नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಈಗ ಪ್ರಯಾಣ ಪೂರ್ಣವಾಗಿದೆ, ಹಿಂತಿರುಗಿ ಮನೆಗೆ ಹೋಗಬೇಕು. ಆದ್ದರಿಂದ ಈ ಹಳೆಯ ಜಗತ್ತಿನಿಂದ ಬೇಹದ್ದಿನ ವೈರಾಗ್ಯವನ್ನಿಟ್ಟುಕೊಂಡು ಬುದ್ಧಿಯೋಗವನ್ನು ತಂದೆಯ ನೆನಪಿನಲ್ಲಿ ಮೇಲೆ ನೇತಾಕಬೇಕು. ಎರಡು, ಸಂಗಮ ಯುಗದಲ್ಲಿ ತಂದೆ ಯಾವ ಯಜ್ಞವನ್ನು ರಚಿಸಿದ್ದಾರೆ, ಈ ಯಜ್ಞದ ಸಂಭಾಲನೆಯನ್ನು ಮಾಡಲು ಸತ್ಯ ಸತ್ಯ ಪವಿತ್ರ ಬ್ರಾಹ್ಮಣರಾಗಬೇಕು. ಕೆಲಸ ವ್ಯವಹಾರವನ್ನು ಮಾಡುತ್ತಾ ತಂದೆಯ ನೆನಪಿನಲ್ಲಿರಬೇಕು. ವರದಾನ: ಆದಿರತ್ನದ ಸ್ಮೃತಿಯಿಂದ ತನ್ನ ಜೀವನದ ಮೌಲ್ಯವನ್ನು ತಿಳಿದುಕೊಳ್ಳುವಂತಹ ಸದಾ ಸಮರ್ಥ ಆಗಿರಿ. ಹೇಗೆ ಬ್ರಹ್ಮ ಆದಿದೇವನಾಗಿದ್ದಾರೆ, ಅದೇ ರೀತಿ ಬ್ರಹ್ಮ ಕುಮಾರ ಕುಮಾರಿಯರೂ ಸಹ ಆದಿರತ್ನ ಆಗಿದ್ದಾರೆ. ಆದಿದೇವನ ಮಕ್ಕಳು ಮಾಸ್ಟರ್ ಆದಿದೇವನಾಗಿದ್ದಾರೆ. ಆದಿರತ್ನವೆಂದು ತಿಳಿಯುವುದರಿಂದಲೇ ತನ್ನ ಜೀವನದ ಮೌಲ್ಯವನ್ನು ತಿಳಿಯಲು ಸಾಧ್ಯವಿದೆ. ಏಕೆಂದರೆ ಆದಿ ರತ್ನ ಅಂದರೆ ಪ್ರಭುವಿನ ರತ್ನ, ಈಶ್ವರಿಯ ರತ್ನ ಅಂದ ಮೇಲೆ ಎಷ್ಟು ಬೆಲೆ ಆಯಿತು? ಆದ್ದರಿಂದ ಸದಾ ತನ್ನನ್ನು ಆದಿದೇವನ ಮಗು, ಮಾಸ್ಟರ್ ಆದಿದೇವ, ಆದಿರತ್ನ ಎಂದು ತಿಳಿದುಕೊಂಡು ಪ್ರತಿಯೊಂದು ಕಾರ್ಯವನ್ನು ಮಾಡಿ. ಆಗ ಸಮರ್ಥ ಭವದ ವರದಾನ ಸಿಗುತ್ತದೆ. ಏನೂ ವ್ಯರ್ಥ ಹೋಗಲು ಸಾಧ್ಯವಿಲ್ಲ. ಶ್ಲೋಗನ್: ಯಾರು ಮೋಸ ಹೋಗುವುದಕ್ಕಿಂತ ಮೊದಲು ಗುರುತಿಸಿಕೊಂಡು ಸ್ವಯಂವನ್ನು ರಕ್ಷಿಸಿಕೊಳ್ಳುತ್ತಾರೆ, ಅವರು ಜ್ಞಾನಿತು ಆತ್ಮ ಆಗಿದ್ದಾರೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶನ್ನು ಕೊಡುವ ಸೇವೆ ಮಾಡಿ. ಈಗ ಸೇವೆಯಲ್ಲಿ ಸಕಾಶ್ ನೀಡಿ, ಬುದ್ಧಿಯನ್ನು ಪರಿವರ್ತನೆ ಮಾಡುವ ಸೇವೆಯನ್ನು ಸೇರ್ಪಡೆ ಮಾಡಿ. ನಂತರ ನೋಡಿ, ನಿಮ್ಮ ಮುಂದೆ ಸ್ವಯಂವಾಗುತ್ತಾರೆ. ಸ್ವಯಂನಲ್ಲಿ ಯಾವ ವಿಘ್ನ ಬರುತ್ತದೆ, ಆ ವಿಘ್ನಗಳ ಪರದೆಯ ಒಳಗಡೆ ಕಲ್ಯಾಣದ ದೃಶ್ಯ ಮರೆ ಆಗಿದೆ. ಕೇವಲ ಮನ್ಸಾ ವಾಚಾದ ಶಕ್ತಿಯಿಂದ ವಿಘ್ನದ ಪರದೆಯನ್ನು ಸರಿಸಿಬಿಡಿ. ಆಗ ಒಳಗಡೆ ಕಲ್ಯಾಣದ ದೃಶ್ಯ ಕಾಣಿಸುತ್ತದೆ. ಓಂ ಶಾಂತಿ.